ಆತ್ಮೀಯರೇ ನಮಸ್ಕಾರ. ಉತ್ತರ ಕನ್ನಡ ಜಿಲ್ಲೆಯ ಜನರ ಒಡಲಿಗೆ ಮತ್ತೊಮ್ಮೆ ಕಿಚ್ಚನ್ನ ಹಚ್ಚತಕ್ಕಂತ ಕೆಲಸ ಆಗ್ತಾ ಇರತಕ್ಕಂಥದ್ದು ಬಹಳ ದುರಂತದ ಸಂಗತಿ. ಈಗಾಗಲೇ ಉತ್ತರ ಕನ್ನಡ ಜಿಲ್ಲೆಯ ಜನ ಸರ್ಕಾರದ ಹಲವಾರು ಯೋಜನೆಗಳಿಗೆ ತಮ್ಮ ಸರ್ವಸ್ವವನ್ನು ಕೂಡ ತ್ಯಾಗ ಮಾಡಿರ್ತಕ್ಕಂಥ ಉದಾಹರಣೆ ನಮ್ಮ ಕಣ್ಣೆದುರಿಗಿದೆ. ಈಗ ಸರ್ಕಾರ ನದಿ ತಿರುವು ಎಂತಕ್ಕಂತಹ ಅವೈಜ್ಞಾನಿಕ, ಆಘಾತಕಾರಿ ಹಾಗೂ ವಿನಾಶಕಾರಿ ಯೋಜನೆಯನ್ನ ತರ್ತಾ ಇರ್ತಕ್ಕಂಥದ್ದನ್ನ ಉತ್ತರ ಕನ್ನಡ ಜಿಲ್ಲೆಯ ಸಮಸ್ತ ನಾಗರಿಕರು, ಯುವಕರು ನಾವು ಬಹಳ ಉಗ್ರವಾಗಿ ಯೋಜನೆಯನ್ನ ಖಂಡಿಸ್ತಾ ಇದ್ದೇವೆ. ಬಂಧುಗಳೇ, ಈಗಾಗಲೇ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಾಳಿ ನದಿಯಂತಹ ಯೋಜನೆಗಳು ಬಂದಿದೆ, ಕೈಗಾದಂತಹ ಯೋಜನೆಗಳು ಬಂದಿದೆ, ನೇವಲ್ ಬೇಸಿಸ್ನಂತಹ ಯೋಜನೆಗಳು ಬಂದಿದೆ. ಅಷ್ಟೇ ಅಲ್ಲದೆ ಅಭಯಾರಣ್ಯದಂತಹ ಯೋಜನೆಗಳು ಹಾಗೂ ಬೇರೆ ಬೇರೆ ರೀತಿಯ ವಿದ್ಯುತ್ ಸ್ಥಾವರಗಳಿರ್ಬೋದು. ಇಂತಹ ಯೋಜನೆಗಳಿಗೆ ಇಲ್ಲಿಯ ಲಕ್ಷಾಂತರ ಜನ ತಮ್ಮ ಕೃಷಿ ಭೂಮಿಯನ್ನ ಇರಬಹುದು, ಅಷ್ಟೇ ಅಲ್ಲದೆ ತಮ್ಮ ಜೀವನವನ್ನೇ ಸಂಪೂರ್ಣವಾಗಿ ತ್ಯಾಗ ಮಾಡಿರ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ. ಈಗ ಉತ್ತರ ಕನ್ನಡ ಜಿಲ್ಲೆಯ ನದಿಯನ್ನ ಬರಿದು ಮಾಡ್ತಕ್ಕಂಥ ಕೆಲಸ, ಉತ್ತರ ಕನ್ನಡ ಜಿಲ್ಲೆಯ ಜನ ಯಾರು ಕೃಷಿಯನ್ನ ನಂಬಿಕೊಂಡು, ನದಿಯನ್ನ ನಂಬಿಕೊಂಡು ಜೀವನವನ್ನ ಮಾಡ್ತಾ ಇದ್ದಾರೆ, ಆ ಜನರ ಒಡಲಿಗೆ ಬೆಂಕಿಯನ್ನ ಹಾಕ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. ಬಂಧುಗಳೇ, ಈ ಯೋಜನೆ ಆಗಬಾರದು ಎಂತಕ್ಕಂಥದ್ದನ್ನ ನಾವು ಕೇವಲ ಜನರಿಗೋಸ್ಕರ, ನಮಗೋಸ್ಕರ ನಾವು ಕೇಳ್ತಾ ಇಲ್ಲ. ಉತ್ತರ ಕನ್ನಡ ಜಿಲ್ಲೆ ಬಹುತೇಕ ಇವತ್ತು ಅರವತ್ತರಿಂದ ಎಪ್ಪತ್ತು ಭಾಗ ಪಶ್ಚಿಮ ಘಟ್ಟದ ದಟ್ಟ ಅರಣ್ಯದ ಮಧ್ಯದಲ್ಲಿ ಇರ್ತಕ್ಕಂತಹ ಭಾಗ. ಈ ಒಂದು ಅರಣ್ಯ ಭಾಗವನ್ನ ಈಗಾಗಲೇ ವಿಶ್ವಸಂಸ್ಥೆ ಬಯೋಡೈವರ್ಸಿಟಿ ಹಾಟ್ಸ್ಪಾಟ್ ಅಂತಲೂ ಕೂಡ ಘೋಷಣೆ ಮಾಡಿರ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ತಿಳ್ಕೊಂಡಿದ್ದೇವೆ. ಈ ಒಂದು ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿ ಅಥವಾ ಪಶ್ಚಿಮ ಘಟ್ಟದ ಭಾಗದಲ್ಲಿ ಇಡೀ ಪ್ರಪಂಚದಲ್ಲಿ ಎಲ್ಲೂ ಕೂಡ ಕಾಣಲಿಕ್ಕೆ ಸಿಗದೇ ಇರತಕ್ಕಂತಹ ಹಲವಾರು ಪ್ರಾಣಿ ಪಕ್ಷಿಗಳು, ಸಸ್ಯ ಪ್ರಭೇದಗಳು ಇಲ್ಲಿರ್ತಕ್ಕಂಥದ್ದು. ಆದರೆ ಈ ರೀತಿಯ ಅವೈಜ್ಞಾನಿಕ ನದಿ ತಿರುವು ಯೋಜನೆಗಳನ್ನ ಮಾಡಿದಂತಹ ಪಕ್ಷದಲ್ಲಿ ಕೇವಲ ಇಲ್ಲಿಯ ಜನರು ಮಾತ್ರ ಪರಿಣಾಮವನ್ನು ಅನುಭವಿಸುವುದು ಅಲ್ಲದೇನೆ ಭೂಮಿಯಿಂದಲೇ ಇಂತಹ ಅಪರೂಪದ ಪ್ರಭೇದಗಳು ನಶಿಸಿ ಹೋಗ್ತಕ್ಕಂತಹ ಭೀತಿ ಇದೆ. ಬಂಧುಗಳೇ, ಈ ಹಿಂದೆ ನಾವು ಉತ್ತರ ಕನ್ನಡ ಜಿಲ್ಲೆಯ ಜನ ಯೋಜನೆಗಳಿಗೆ ಅವಕಾಶ ಕೊಟ್ಟಂತಹ ಕಾರಣದಿಂದಾಗಿ ಇವತ್ತಿಗೂ ಕೂಡ ತೀವ್ರವಾಗಿರ್ತಕ್ಕಂಥ ಪರಿಣಾಮವನ್ನು ಅನುಭವಿಸ್ತಾ ಇದ್ದೇವೆ. ಹೋದ ಹೋದಲ್ಲಿ ಭೂಕುಸಿತ ಆಗ್ತಾ ಇದೆ, ಪ್ರಕೃತಿಯಲ್ಲಿನ ಸಮತೋಲನ ತಪ್ಪುತ್ತಾ ಇದೆ, ಪ್ರಕೃತಿ ವಿಕೋಪಗಳು ಸಂಭವಿಸ್ತಾ ಇದೆ. ಹಾಗಾಗಿ ಮತ್ತೊಮ್ಮೆ ಇಂತಹ ಅಪಾಯವನ್ನ ಎದುರಿಸಲಿಕ್ಕೆ ನಾವು ಸಿದ್ಧರಿಲ್ಲ. ಈಗಾಗಲೇ ಸಾಕಷ್ಟು ತ್ಯಾಗವನ್ನ ಮಾಡಿರ್ತಕ್ಕಂತಹ ಉತ್ತರ ಕನ್ನಡ ಜಿಲ್ಲೆಯ ಜನ ಮತ್ತೊಮ್ಮೆ ತ್ಯಾಗವನ್ನ ಮಾಡ್ತಕ್ಕಂತಹ ವ್ಯವಧಾನವನ್ನ ಹೊಂದಿಲ್ಲ. ಸ್ನೇಹಿತರೆ, ಇದೇ ಬರುವ ಹನ್ನೊಂದನೇ ತಾರೀಕಿನಂದು ಶಿರಸಿಯ ಎಂಇಎಸ್ ಕಾಲೇಜು ಮೈದಾನದಲ್ಲಿ ಸ್ವರ್ಣವಲ್ಲಿ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಹಾಗೂ ವಿವಿಧ ಮಠಾಧೀಶರುಗಳ ಮಾರ್ಗದರ್ಶನದಲ್ಲಿ ಹಾಗೂ ವಿವಿಧ ಸಂಘಟನೆಗಳ ಸಹಭಾಗಿತ್ವದಲ್ಲಿ ಈ ಒಂದು ಅಪಾಯಕಾರಿ ಯೋಜನೆಯನ್ನ ವಿರೋಧಿಸಿ ಬೃಹತ್ ಜನಸಮಾವೇಶವನ್ನ ಹಮ್ಮಿಕೊಳ್ಳಲಾಗ್ತಾ ಇದೆ. ಕೇವಲ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ವಾಸ ಇರ್ತಕ್ಕಂಥ ಜನ ಅಷ್ಟೇ ಅಲ್ಲದೇನೆ ಉತ್ತರ ಕನ್ನಡ ಜಿಲ್ಲೆಯ ಜನ ಬೇರೆ ಬೇರೆ ಭಾಗಗಳಲ್ಲಿ ವಾಸ ಇರ್ತಕ್ಕಂಥವರು ಕೂಡ ಈ ಒಂದು ಹೋರಾಟಕ್ಕೆ ಬಂದು ಭಾಗವಹಿಸಿ ಹೋರಾಟದ ಯಶಸ್ವಿಗೆ ಕಾರಣೀಭೂತರಾಗಬೇಕು ಅಂತ ಕಳಕಳಿಯ ಮನವಿಯನ್ನ ಮಾಡಿಕೊಳ್ತಾ ಇದ್ದೇವೆ. ಬಂಧುಗಳೇ, ನೆನಪಿಡಿ, ಇವತ್ತು ನಾವು ಬೇಡ್ತಿಯನ್ನ ಬಿಡೆವು, ಅಘನಾಶಿನಿಯನ್ನ ಕೊಡೆವು ಎಂಬಂತಹ ಧ್ಯೇಯ ವಾಕ್ಯದೊಂದಿಗೆ ಹೋರಾಟವನ್ನ ಪ್ರಾರಂಭ ಮಾಡಿದ್ದೇವೆ. ಒಂದಾನು ವೇಳೆ ಸರ್ಕಾರ ಈ ಒಂದು ಯೋಜನೆಯನ್ನ ಸ್ಥಗಿತಗೊಳಿಸದೇ ಇದ್ದಂತಹ ಪಕ್ಷದಲ್ಲಿ ರಕ್ತವನ್ನಾದರೂ ಕೊಟ್ಟೆವು, ನೀರನ್ನ ಕೊಡೆವು ಎಂಬಂತಹ ರೀತಿಯಲ್ಲಿ ಉಗ್ರವಾದಂತಹ ಪ್ರತಿಭಟನೆಯನ್ನ ಸಂಘಟಿಸಬೇಕಾಗ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ನಾವು ಕೊಡ್ತಾ ಇದ್ದೇವೆ.